ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಆಲ್ರೆಡಿ ಸಂಗಾತಿಗಳಿರ್ತಾರೆ, ಬಟ್ ಸ್ಟಿಲ್ ಇನ್ನೊಂದು ಅಫೇರಿಗೆ ಮುಂದಾಗ್ತಾರೆ. ಇದಕ್ಕೆ ಪರ್ಟಿಕ್ಯುಲರ್ ಕಾರಣ ಏನು? ಲವರ್ ಇರ್ತಾರೆ, ವೈಫು ಮತ್ತೆ ಹಸ್ಬೆಂಡ್ ಅಂತ ಆಗಿರ್ತಾರೆ, ಬಟ್ ಸ್ಟಿಲ್ ಇನ್ನೊಬ್ಬರು ಒಂದು ಅಫೇರಿಗೆ ಮುಂದಾಗ್ತಾ ಇರ್ತಾರೆ. ಇದಕ್ಕೆ ಮೇಜರ್ ರೀಸನ್ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ಆಕ್ಚುಲಿ ಇದು ಒಂದು ಇನ್ಫಾರ್ಮೇಶನ್ ತಿಳುವಳಿಕೆಗೋಸ್ಕರ ಬೆಸ್ಟ್ ಸೈಡ್, ಪಾಸಿಟಿವ್ ಸೈಡ್ ಇಂದ ನಾನು ಹೇಳ್ತಾ ಇರೋದು, ನೆಗೆಟಿವ್ ಆಗಿ ತಗೊಂಬೇಡಿ. Okay, and first time channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ವಿಡಿಯೋ ನೋಡಿದ್ಮೇಲೆ ಪಾಯಿಂಟ್ಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡ್ಲೇಬೇಕು. ಅಂಡ್ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಇನ್ಫಾರ್ಮೇಶನ್ ಎಲ್ರಿಗೂ ಶೇರ್ ಮಾಡಿ, ಕಂಜೂಸ್ತನ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಇದೊಂದು ರಿಕ್ವೆಸ್ಟ್ ಮಾಡ್ತೀನಿ ನಾನು. ಪ್ರತಿ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ ನಾನು. ಒಂದು ಇವತ್ತಿನ ಜನರೇಷನ್ಗೆ ಒಂದು ಸಂಬಂಧ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ಸಕ್ಸಸ್ I think ನನ್ನ ಪ್ರಕಾರ. ಯಾಕೆ ಅಂತ ಹೇಳಿದ್ರೆ ಆಪ್ಷನ್ಸ್ ಅಂತ ನೋಡ್ತಾರೆ ಅಥವಾ ಅವ್ರ ಥಾಟ್ ಪ್ರೊಸೆಸ್ ಸರಿ ಇಲ್ವೋ ಗೊತ್ತಿಲ್ಲ, ಬಟ್ ನಲ್ಲಿ ಇವತ್ತಿನ ಕೌನ್ಸಿಲಿಂಗ್ ಎವ್ರಿ ಡೇ ನಾನು ಮಾಡ್ತಿರ್ಬೇಕಾದ್ರೆ ಸಂಬಂಧ ಹಾಳಾಗಿ ಹೋಗ್ತಾರೆ ಆ ರೀಸನ್ಗೋಸ್ಕರ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನ್ ಗೊತ್ತಾ, ಈ ತರ ಅಫೇರಿಗೆ ಮುಂದಾಗ್ಲಿಕ್ಕೆ ಹೊಗಳಿಕೆಗೆ ಮಾರು ಹೋಗ್ಬಿಡ್ತಾರೆ. ಯಾರೋ ಒಬ್ರು ಹೊಗಳಿದ ತಕ್ಷಣ ನೀವು ಹಾಗಿದ್ದೀರಾ ನೋಡೋಕೆ, ನೀವು ಹೀಗಿದ್ದೀರಾ ನೋಡೋಕೆ ಅಂತ ನಿಮ್ಮನ್ನ ಯಾರೋ ಹೊಗಳಿದ ತಕ್ಷಣ ಥರ್ಡ್ ಪರ್ಸನ್ ಮದುವೆ ಆಗಿರುತ್ತೆ ಅನ್ಕೊಳ್ಳೋಣ, ಅಥವಾ ನಿಮ್ಗೆ ನಿಶ್ಚಯ ಆಗಿರುತ್ತೆ, ಪಾರ್ಟ್ನರ್ಸ್ ಇರ್ತಾರೆ, ಲವರ್ಸ್ ಇರ್ತಾರೆ. ಒಂದ್ಸಲ ಅವ್ರಿಗೆ ಡಿಸೈಡ್ ಮಾಡೋದಂದ್ರೆ ಥರ್ಡ್ ಪರ್ಸನ್ ಎಂಟ್ರಿ ಆಗ್ಲಿಕ್ಕೆ ಅವಕಾಶನೇ ಕೊಡ್ಬೇಡಿ. ನಿಮಗೆ ಓಕೆ ಹೊಗಳ್ತಾರ, ನಿಮಗೆ ನೀವು ಬ್ಯೂಟಿಫುಲ್ ಆಗಿದ್ದೀರಾ, ನೀವು ಹ್ಯಾಂಡ್ಸಮ್ ಇದ್ದೀರಾ, ಹೊಗಳ್ತಾರ, okay, no problem at all. ಆದ್ರೆ ಸ್ವಲ್ಪ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ಬೇಕಾಗತ್ತೆ. ಎಷ್ಟೋ ಜನ ಹೊಗಳಿದ ತಕ್ಷಣನೇ ಲೈಕ್ ಹೊಗಳಿಕೆ ಬೇಕು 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 ಅಂತ ಅದಕ್ಕೆ ಅಡಿಕ್ಟ್ ಆಗ್ತಾ ಹೋಗ್ತಾರೆ. ಅದೇ ಅವ್ರಿಗೆ ಮೈನಸ್ ಆಗ್ಲಿಕ್ಕೆ ಹೋಗೋದು ಫಸ್ಟ್ ರೀಸನ್. ಸೆಕೆಂಡ್ ರೀಸನ್ ಏನು ಅಂತ ಹೇಳಿದ್ರೆ, ಕ್ಷಣಿಕ ಸುಖಕ್ಕೋಸ್ಕರ. ಎಲ್ಲೋ ಒಂದ್ ಕಡೆ ಫಿಸಿಕಲ್ relationship ಅಲ್ಲಿ ಸೊ ಅವ್ರಿಗೆ ಸಿಗುವಂತ ಕೆಲವೊಂದಿಷ್ಟು ಲೈಕ್ ಕ್ಷಣಿಕ ಸುಖಗಳು ಅಂತ ಹೇಳ್ತೀವಿ. ಅದು ಲೈಫ್ ಟೈಮ್ ಅಂತೂ ಅಲ್ವೇ ಅಲ್ಲ. ಆಕ್ಚುಲಿ ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಲೈಫ್ ಟೈಮ್ ಇಲ್ಲ, ನಿಮ್ಮ ಜೊತೆಗಿರೋದೇ ನಿಮ್ಮ ಲೈಫ್ ಟೈಮ್ ಆಕ್ಚುಲಿ. ಅಂಡ್ ನನ್ನ ಪ್ರಕಾರ ಬದುಕಲ್ಲಿ ನಾವೆಷ್ಟು ಚೆನ್ನಾಗಿ ನೆಮ್ಮದಿಯಿಂದ ಸುಖದಿಂದ ಬದುಕಿದೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿದೆ. ಕ್ಷಣಿಕ ಸುಖ ಮ್ಯಾಟರ್ ಆಗಲ್ಲ ನನ್ನ ಪ್ರಕಾರ, I think. Okay, so ಅದಕ್ಕೋಸ್ಕರ ಬಟ್ ಜನ ಹೋಗೋದು ಕ್ಷಣಿಕ ಸುಖಕ್ಕೋಸ್ಕರನ ಹೋಗ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಪಾರ್ಟ್ನರ್ ಇಂದ ಎಮೋಷನಲ್ ಆಗಿ, ಮೆಂಟಲಿ, ಮಾರಲಿ ಈ ತರ ಸಪೋರ್ಟ್ ಸಿಗದೆ ಇದ್ದಾಗ ಹೋಗುವಂತ ಸಾಧ್ಯತೆಗಳಿರುತ್ತೆ. ಸೊ ಎಷ್ಟೋ ಜನ ಏನ್ ತಪ್ಪು ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ಪಾರ್ಟ್ನರ್ ಜೊತೆಗೆ ಇದ್ದಾಗ ನೀವು ಅವರಿಗೆ ಮಾರಲ್ ಸಪೋರ್ಟ್ ಆಗಿರ್ಬೇಕು, ಮೆಂಟಲಿ ಸಪೋರ್ಟ್ ಆಗಿರ್ಬೇಕು, ಫಿಸಿಕಲಿ ಸಪೋರ್ಟ್ ಆಗಿರ್ಬೇಕು, ಎಮೋಷನಲಿ ಸಪೋರ್ಟ್ ಆಗಿರ್ಬೇಕು, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ನಿಂತ್ಕೊಬೇಕು. ಅವಾಗ ಎಲ್ಲ ಕೊರತೆ ಅನ್ನೋದು ಕಾಣೋದಿಲ್ಲ. ಸೊ ಈ ಒಂದು ರೀಸನ್ಗೂ ಕೂಡ ಆಲ್ರೆಡಿ ನಿಮ್ಮ ಲೈಕ್ ಪಾರ್ಟ್ನರ್ಸ್ ಇದ್ದಾಗ್ಲೂ ಕೂಡ ಹೋಗುವಂತ ಸಾಧ್ಯತೆಗಳು ಇರುತ್ತೆ ಸಪೋರ್ಟ್ ಸಿಗದೆ ಇದ್ದಾಗ. ನೆಕ್ಸ್ಟ್ ಪಾಯಿಂಟ್ ಏನ್ ಗೊತ್ತಾ, ಹಣಕ್ಕೋಸ್ಕರ. ಎಷ್ಟೋ ಜನ ಏನಂದ್ರೆ ಇವತ್ತಿನ relationship ಹಣಕ್ಕೋಸ್ಕರ ನಿಂತ್ಕೊಂಡ್ಬಿಟ್ಟಿದೆ. ದುಡ್ಡು ಕೊಟ್ರೆ ಎಲ್ಲ ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಈ ಒಂದು ಇಂಟೆನ್ಷನ್ಗೋಸ್ಕರ ಇದೆ ಇವತ್ತು relationship. ನೈಂಟಿ ಪರ್ಸೆಂಟ್ ಒಂದು ಎವರೇಜ್ ಪರ್ಸೆಂಟೇಜ್ ನೋಡೋದಾದ್ರೆ ಇದ್ರ ಮೇಲೆ ಡಿಪೆಂಡ್ ಆಗಿರುವುದು, ರೈಟ್? ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಇದು ರೀಸನ್ ಆಗುತ್ತೆ. ನೆಕ್ಸ್ಟ್ ಇಂಪ್ರೆಸ್ ಅಂಡ್ ಅಟ್ರಾಕ್ಷನ್ಗೋಸ್ಕರ ಎಷ್ಟೋ ಜನ ಇಂಪ್ರೆಸ್ ಮಾಡ್ತಾರೆ, ಅವ್ರನ್ನ ಏನೋ ಮಾಡ್ಕೊಳಕ್ಕೆ, ಕ್ಯಾಶ್ ಮಾಡ್ಕೊಳಕ್ಕೆ, ಇದ್ ಮಾಡಕ್ಕೆ, ಆ ಇಂಪ್ರೆಸ್ಸಿಗೆ ಹೋಗ್ಬಿಡ್ತಾರೆ. ಕೆಲವರು ಬಾಡಿ ಲ್ಯಾಂಗ್ವೇಜ್, ಡ್ರೆಸ್ಸಿಂಗ್ ಕೋಡ್, ಮಾತಾಡೋ ಸ್ಟೈಲ್, ಅವ್ರ ಅವ್ರ ಹೇರ್ ಸ್ಟೈಲ್, ಅವ್ರ ವಾಕಿಂಗ್ ಸ್ಟೈಲ್, ಇದಕ್ಕೆ ಇಂಪ್ರೆಸ್ ಆಗ್ಬಿಡ್ತಾರೆ, ಅಟ್ರಾಕ್ಟ್ ಆಗ್ಬಿಡ್ತಾರೆ, ಸೆಳೆದು ಬಿಡ್ತಾರೆ. ಸೊ ಅದಕ್ಕೂ ಕನೆಕ್ಟ್ ಆಗುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಇದಿಷ್ಟು ಕೂಡ ಒಂದು ಆಲ್ರೆಡಿ ಮದುವೆ ಆಗಿದ್ರು ಕೂಡ ಅಥವಾ ಪಾರ್ಟ್ನರ್ಸ್ ಇದ್ರು, ಲವರ್ಸ್ ಇದ್ರು ಕೂಡ ಆ ಇನ್ನೊಂದು ಅಫೇರಿಗೆ ಮುಗಿಬೀಳುವಲಿಕ್ಕೆ ಒಂದು ರೀಸನ್ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದಿರಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ ಪಾಯಿಂಟ್ಗಳ ಮೇಲೆ? ಅನಿಸಿಕೆನ ಕಮೆಂಟ್ ಮಾಡಿ. ಎಸ್, ನಿಜ ಅನ್ಸರ್ ನಿಜ ಅಂತ ಹೇಳಿ, ಸುಳ್ಳು ಅನ್ಸಿ ಸುಳ್ಳು ಅಂತ ಹೇಳಿ, ನೋ ಪ್ರಾಬ್ಲಮ್ ಅಂತ. ಬಟ್ ಒಂದ್ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಶೇರ್ ಮಾಡಿ ಎಲ್ರಿಗೂ, ಸ್ಟೇಟಸ್ಗಳಲ್ಲಿ ಹಾಕಿ, ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಓಕೆ, ಅಂಡ್ ಒನ್ ಮೋರ್ ಏನು ಅಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಮೂವತ್ತೈದು ಸಾವಿರ ಕಂಪ್ಲೀಟ್ ಆಗಲಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.